ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Balochistan ಪಾಕಿಸ್ತಾನದ ವಿರುದ್ಧ ಒಂದು ಅಟ್ಟಹಾಸ ಇದೆಯಲ್ವಾ, ಅದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಸ್ವತಂತ್ರದ ಒಂದು ಹಾಹಾಕಾರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಆದರೆ ಸ್ನೇಹಿತರೆ, ಒಂದು ವಿಷಯ ನಿಮಗೆ ಗೊತ್ತಾ? Balochistan ಈ ಹಿಂದೆ ಸ್ವತಂತ್ರ ದೇಶವಾಗಿತ್ತು. ಆದರೆ ಅದನ್ನು Pakistan ಹೇಗೆ ತನ್ನ ಕಬ್ಜವನ್ನು ಮಾಡಿಕೊಳ್ತು? ಭಾರತ ಯಾಕೆ ಇದನ್ನು ತಡಿಲಿಕ್ಕೆ ಸಾಧ್ಯವಾಗಲಿಲ್ಲ? Balochistan ಇವತ್ತಿಗೂ ಕೂಡ ಶಾಪಗ್ರಸ್ತವಾಗಿ ಯಾಕೆ ಉಳಿದು ಬಿಡ್ತು? ಇದೆಲ್ಲವನ್ನ ಕೂಡ ನೋಡ್ತಾ ಬರೋಣ. ಒಂದು ರೀತಿಯಲ್ಲಿ ಬಲೂಚಿಸ್ತಾನದ ಹಣೆಬರಣೆ ಸರಿಯಿಲ್ಲ ಅಂತ ಅನಿಸ್ಬಿಡುತ್ತೆ ಈ ಸ್ಟೋರಿಯನ್ನು ನೋಡ್ತಾ ಇದ್ರೆ. ಹಾಗಾಗಿ ಕೊನೆಯ ತನಕ ಈ ಸ್ಟೋರಿಯನ್ನು ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಫಸ್ಟಿಗೆ ಸದ್ಯದ ಬೆಳವಣಿಗೆಯನ್ನು ನೋಡೋಣ. Balochistan ಹಾಗೆ ಪಾಕಿಸ್ತಾನದ ಮಧ್ಯೆ ಏನಾಗ್ತಾ ಇದೆ ಅಂತ. Balochistan ಪಾಕಿಸ್ತಾನದಿಂದ ದೂರ ಸರಿತಾನೇ ಇದೆ. BLA ಹೋರಾಟಗಾರರು ಪಾಕಿಸ್ತಾನಿ ಸೇನೆಯನ್ನ ಮಂಡಿಯೂರಿ ಕೂರಿಸ್ಬಿಟ್ಟಿದ್ದಾರೆ. Balochistan ಲಿಬರೇಷನ್ ಫ್ರಂಟ್ ಪಾಕಿಸ್ತಾನಿ ಸೇನೆಯ ಮೇಲಿನ ದಾಳಿಯ ವಿಡಿಯೋಗಳನ್ನು ನಿರಂತರವಾಗಿ ಬಿಡುಗಡೆಯನ್ನು ಮಾಡ್ತಾ ಇದೆ. ಇನ್ನು ಮೊನ್ನೆಯಷ್ಟೇ BLA ದಾಳಿಯಲ್ಲಿ 5 ಪಾಕಿಸ್ತಾನಿ ಸೈನಿಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ವರದಿ ಕೂಡ ಬಂತು. ಇನ್ನು ಬಲೂಚಿಸ್ತಾನನ ನಿಯಂತ್ರಿಸೋದು ಪಾಕಿಸ್ತಾನಕ್ಕೆ ಹೆಚ್ಚು ಕಷ್ಟ ಆಗ್ತಾ ಇದೆ. ಇತ್ತೀಚೆಗೆ ಅವರು ಭಾರೀ ನಷ್ಟವನ್ನು ಎದುರಿಸ್ತಾ ಇದ್ದಾರೆ. ಜಮುರಾನ್ ಮತ್ತು ಕ್ವೇಟಾದಲ್ಲಿ 2 ಪ್ರತ್ಯೇಕ ದಾಳಿಗಳಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿ ಯೋಧರು Pakistan ಸೇನೆಯನ್ನ ಗುರಿಯಾಗಿಸ್ಕೊಂಡ್ರು. ಇದರಲ್ಲಿ 5 ಸೈನಿಕರು ಸಾವನ್ನಪ್ಪಿದ್ರು. ಒಬ್ಬ ಅಧಿಕಾರಿ ಸೇರಿದಂತೆ ಅನೇಕ ಜನರು ಗಾಯಗೊಂಡ್ರು. ಇನ್ನು ಬಲೂಚ್ ಹೋರಾಟಗಾರರು ಪಾಕಿಸ್ತಾನಿ ಸೇನಾ ಬೆಂಗಾವಲು ಪಡೆಯ ಮೇಲೆ ಹೊಂಚು ಹಾಕಿ ದಾಳಿ ನಡೆಸಿದ್ದಾರೆ. ಇನ್ನು ಈ ದಾಳಿಯಲ್ಲಿ ಸೈನಿಕರ ಜೊತೆಗೆ 2 ಪಾಕಿಸ್ತಾನಿ ಸೇನಾ ವಾಹನಗಳು ಕೂಡ ನಾಶವಾಗಿದೆ. ಇನ್ನು ಇವರು ಪೊಲೀಸರ ವಾಹನವನ್ನ ಗುರಿಯಾಗಿಸಿಕೊಂಡು ಗ್ರೆನೇಡ್ ದಾಳಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ದಾಳಿಯಲ್ಲಿ ಪೊಲೀಸರು ಹಾಗೂ ಸಿಬ್ಬಂದಿಗಳಿಗೆ ಗಾಯಗಳಾಗಿವೆ. ಇನ್ನು ಈ ಎರಡೂ ಕಾರ್ಯಾಚರಣೆಯ ಜವಾಬ್ದಾರಿಯನ್ನ ಬಲೂಚ್ ಲಿಬರೇಷನ್ ಆರ್ಮಿ ವೀರಾವೇಶದಿಂದ ಒಪ್ಕೊಂಡಿದೆ. ಇನ್ನು ರಾಷ್ಟ್ರೀಯ ವಿಮೋಚನಾ ಹೋರಾಟ ಯಶಸ್ವಿಯಾಗುವವರೆಗೂ ಕೂಡ ನಮ್ಮ ಸಶಸ್ತ್ರ ಹೋರಾಟ ಮುಂದುವರಿತದೆ ಅಂತ ಹೇಳಿ ಬಲೂಚ್ ಲಿಬರೇಷನ್ ಆರ್ಮಿ ವಕ್ತಾರ ಜಿಯಾಂಡ್ ಬಲೂಚ್ ಹೇಳಿದ್ದಾರೆ. ಇನ್ನು Operation Sindoora ಸಮಯದಲ್ಲಿ ಏನಾಯಿತು ಅಂತಂದ್ರೆ, Balochistan ಲಿಬರೇಷನ್ ಫ್ರಂಟ್ ಕೂಡ ಭಾರತದಿಂದ ಒಂದು ಸಹಾಯವನ್ನ ಕೋರಿತು. ಏನ್ ಹೇಳಿತು ಅಂತ ಅಂದ್ರೆ, ಭಾರತ ನಮಗೆ ಹೆಲ್ಪ್ ಮಾಡಿದ್ರೆ ಬಲೂಚಿಸ್ತಾನನ ಶೀಘ್ರದಲ್ಲಿಯೇ ಪಾಕಿಸ್ತಾನದಿಂದ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಹೇಳಿತ್ತು. ಇದು ಸದ್ಯದ ಬೆಳವಣಿಗೆ. ಇದೀಗ Balochistan ಹಿಂದೊಮ್ಮೆ ಸ್ವತಂತ್ರವಾಗಿತ್ತು, ಆದರೆ ಅದು ಹೇಗೆ ಪಾಕಿಸ್ತಾನದ ಕೈವಶ ಆಯಿತು, ಭಾರತ ಯಾಕೆ ಸಹಾಯ ಮಾಡಲಿಲ್ಲ, ಇದನ್ನು ನೋಡ್ತಾ ಬರೋಣ. ಸ್ನೇಹಿತರೆ, ಪಾಕಿಸ್ತಾನದ ವಾಯುವ್ಯ ದಿಕ್ಕಿನಲ್ಲಿ ಈ Balochistan ಬರುತ್ತೆ. ಇದು ಈ ಹಿಂದೆಯೇ ತಾನು ಸ್ವತಂತ್ರ, ಇನ್ಮುಂದೆ ನಾವು ಪಾಕಿಸ್ತಾನದ ಭಾಗ ಅಲ್ಲ, ಯಾರು ಕೂಡ ನಮ್ಮನ್ನ ಪಾಕಿಸ್ತಾನದ ಭಾಗ ಅಂತ ಹೇಳಿ ಗುರುತಿಸಬಾರದು ಅಂತ ಹೇಳಿದೆ. ಈ ಕಡೆ ಆಪರೇಷನ್ ಸಿಂಧೂರದಿಂದ ಜರ್ಜರಿತವಾಗಿ ಹೋಗಿರುವಂತಹ ಪಾಕಿಸ್ತಾನಕ್ಕೆ ಇದೊಂದು ರೀತಿಯಲ್ಲಿ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಹೇಳಬಹುದು. ಸ್ನೇಹಿತರೆ, ಏನಾದರೂ ಬಲೂಚಿಸ್ತಾನಕ್ಕೆ ವಿಶ್ವಸಂಸ್ಥೆಯಲ್ಲಿ ಮಾನ್ಯತೆ ಸಿಕ್ಕಿಬಿಟ್ರೆ Pakistan ತನ್ನ 60%ನಷ್ಟು ಭೂಮಿಯನ್ನ ಕಳೆದುಕೊಳ್ಳುತ್ತೆ. ಇನ್ನು ಬಲೂಚಿಗಳಿಗೆ ತಮ್ಮದೇ ಆದ ಸಂಸ್ಕೃತಿ ಇದೆ, ತಮ್ಮದೇ ಆದ ಸಂಪ್ರದಾಯಗಳಿದೆ, ತಮ್ಮದೇ ಆದ ಆಚಾರ ವಿಚಾರಗಳು ಕೂಡ ಇದೆ. ಆದರೆ ಇಂತಹ Balochistan 1947ಕ್ಕೂ ಮೊದಲು ಒಂದು ಸ್ವತಂತ್ರ ಸಂಸ್ಥಾನಗಳ ಒಕ್ಕೂಟ ಆಗಿತ್ತು. ಇದರಲ್ಲಿ ಕಲಾತ್, ಖರಾನ್, ಲಾಸ್ಬೇಲಾ ಹಾಗೂ ಮಕರಾನ್ ಅನ್ನುವಂತಹ ಪ್ರಾಂತ್ಯಗಳಿದ್ವು. ಇದರಲ್ಲಿ ಕಲಾತ್ ಅನ್ನುವಂಥದ್ದು ಒಂದು ಪ್ರಧಾನವಾದ ಸಂಸ್ಥಾನ ಆಗಿತ್ತು. ಅಷ್ಟೇ ಅಲ್ಲ, ಇದಕ್ಕೊಬ್ಬ ರಾಜ ಕೂಡ ಇದ್ದ. 1876ರಲ್ಲಿ ಬ್ರಿಟಿಷ್ ಸರ್ಕಾರದಿಂದ ಆ ಸಂಸ್ಥಾನಕ್ಕೆ ನೇಪಾಳ ಹಾಗೆ ಭೂತಾನ್ ಮಾದರಿಯಲ್ಲಿ ನಮಗೆ ಅದಕ್ಕೆ ಒಂದು ವಿಶೇಷವಾದ ಸ್ಥಾನಮಾನ ಕೂಡ ಸಿಕ್ಕಿತ್ತು. ಅಷ್ಟು ಶ್ರೀಮಂತವಾಗಿದ್ದಂತಹ ಒಂದು ಸಂಸ್ಥಾನ ಇವತ್ತಿನ ಪರಿಸ್ಥಿತಿ ನೀವು ನೋಡಿದ್ರೆ ಬಲೂಚಿಸ್ತಾನದ್ದು ಪಾಪ ಬೇಸರವಾಗುತ್ತೆ. ಅಲ್ಲಿನ ಜನರಿಗೆ ಯಾವ ಜನ್ಮದ ಪಾಪ ಅಂತ ಅನಿಸಿಬಿಡುತ್ತೆ. ದಟ್ಟ ದರಿದ್ರ ಪರಿಸ್ಥಿತಿಯಲ್ಲಿದೆ. ಇದಕ್ಕೆಲ್ಲ ಏನಪ್ಪ ಕಾರಣ ಅಂತ ಅಂದ್ರೆ, ಪ್ರಮುಖವಾಗಿ ಬ್ರಿಟಿಷರು ಈ ಒಂದು ಗಲಾಟೆ ಆಗ್ಲಿಕ್ಕೆ ಅಥವಾ ಈ ಒಂದು ಸಮಸ್ಯೆಗೆ ಪ್ರಮುಖ ಕಾರಣ ಬ್ರಿಟಿಷರಾಗ್ತಾರೆ. ಎರಡನೇದು ಪಾಕಿಸ್ತಾನದ ಕರ್ತೃ, Pakistan ಅನ್ನುವಂತಹ ಒಂದು ಪಾಪಿಸ್ತಾನ ಹುಟ್ಟಲಿಕ್ಕೆ ಕಾರಣಕರ್ತನಾದ ಮೊಹಮ್ಮದ್ ಅಲಿ ಜಿನ್ನಾ. ಹಾಗೆ ಮೂರನೆಯದ್ದು ಕಲಾತ್ ಮಹಾರಾಜ, ಆತನ ಒಂದು ದೂರದೃಷ್ಟಿ ಸರಿ ಇಲ್ಲದೆ ಇರುವಂಥದ್ದು, ಹಾಗೆ ಆತನ ನಿರ್ಧಾರಗಳ ತಪ್ಪಿನಿಂದಾಗಿ ಇವತ್ತು Balochistan ಹೀಗಾಗಿದೆ. ಇನ್ನು ಇಂಡೈರೆಕ್ಟ್ ಆಗಿ ಸ್ವಲ್ಪ ಭಾರತ ಕೂಡ ಕಾರಣವಾಗುತ್ತೆ. ಅದು ಹೇಗೆ ಅನ್ನುವಂಥದ್ದನ್ನ ಮುಂದೆ ನೋಡೋಣ. ಸ್ನೇಹಿತರೆ, 1800ರ ಸಂದರ್ಭದಲ್ಲಿ ಅಖಂಡ ಭಾರತದಲ್ಲಿ ಸ್ವತಂತ್ರದ ಕಿಚ್ಚು ಜೋರಾಗಿತ್ತು. ಈ ಕಡೆ ಗಾಂಧೀಜಿಯವರು ಹೋರಾಟವನ್ನ ಮಾಡ್ತಾ ಇದ್ರೆ, ಆ ಕಡೆ ಮೊಹಮ್ಮದ್ ಅಲಿ ಜಿನ್ನಾ ಕೂಡ ಹೋರಾಟವನ್ನ ಮಾಡ್ತಾ ಇದ್ದ. ಮೊಹಮ್ಮದ್ ಅಲಿ ಜಿನ್ನಾ ಅವರ ಒಂದು ಜನಪ್ರಿಯತೆ, ಅವರೊಂದು ಫೇಮಸ್ ಎಷ್ಟಿತ್ತು ಅಂತ ಅಂದ್ರೆ ತುಂಬ ಒಗ್ಗಟ್ಟಾಗಿ ಇದ್ರು, ಅಂದ್ರೆ ಪಶ್ಚಿಮ ಭಾರತದ ಕಡೆಯಲ್ಲಿ. ಇನ್ನು ಬಲೂಚಿಸ್ತಾನದಲ್ಲಿ ಆಗ್ಲೇ ಹೇಳಿದಂತೆ ಕಲಾತ್, ಖರಾನ್, ಲಾಸ್ ಬೇಲಾ ಹಾಗೂ ಮಕರಾನ್ ಅನ್ನುವಂತಹ ಪ್ರಾಂತ್ಯಗಳಿದ್ವು. ಅವುಗಳಲ್ಲಿ ಒಂದೊಂದು ಪ್ರಾಂತ್ಯದಲ್ಲೂ ಕೂಡ ಜನನಾಯಕರಿಗೇನು ಕಮ್ಮಿ ಇರಲಿಲ್ಲ. ಇನ್ನು ಕಲಾತ್ ಸಂಸ್ಥಾನದ ಮಹಾರಾಜನ ಹೆಸರು ಏನು ಅಂತಂದ್ರೆ ಖಾನ್ ಮೀರ್ ಅಹಮದ್ ಯಾರ್ ಖಾನ್. ಈತ ತುಂಬಾ ಪ್ರಭಾವಿ ವ್ಯಕ್ತಿಯಾಗಿದ್ದ. ಇನ್ನು 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ತು. ಜಿನ್ನಾ ಹಿಂದೂಸ್ತಾನ್ ಹಾಗೆ Pakistan ಅನ್ನುವಂತಹ ಎರಡು ದೇಶ ಆಗಬೇಕು ಅಂತ ಹೇಳಿ ಹಠ ಮಾಡಿದ್ರು. ಅದರಂತೆ ಹಿಂದೂಸ್ತಾನ ಎರಡು ಭಾಗ ಆಯಿತು, ಭಾರತ ಮತ್ತು Pakistan ಅಂತ ಹೇಳಿ ಬೇರೆ ಬೇರೆ ದೇಶಗಳಾದವು. ಆಗ ಕಲಾತ್ ನೇತೃತ್ವದ ಖರಾನ್, ಲಾಸ್ಬೇಲಾ ಹಾಗೂ ಮಕರಾನ್ ಪ್ರಾಂತ್ಯಗಳಿಗೆ ತಾವು ಯಾರ ಕಡೆ ಸೇರಬೇಕು, ನೀವು ಯಾರ ಕಡೆ ಹೋಗ್ತೀರಾ, ಪಾಕಿಸ್ತಾನಕ್ಕೆ ಸೇರ್ತೀರಾ ಅಥವಾ ಭಾರತಕ್ಕೆ ಸೇರ್ತೀರಾ ಅನ್ನುವಂತಹ ಒಂದು ಸ್ಪಷ್ಟತೆ ಅವರಿಗೆ ಇರಲಿಲ್ಲ. ಆಗ ಅವರಿಗೆ ಮೂರು ಆಪ್ಷನನ್ನು ಕೊಡಲಾಯಿತು. ಏನು ಅಂತಂದರೆ, ನೀವೊಂದು ಪಾಕಿಸ್ತಾನಕ್ಕೆ ಸೇರಬೇಕು, ಇಲ್ಲ ಭಾರತದೊಂದಿಗೆ ಸೇರಬೇಕು, ಅಥವಾ ನೀವು ಸ್ವತಂತ್ರವಾಗಿ ಉಳಿಬೇಕು ಅಂತ ಹೇಳಿ. ಆಗ ಕಲಾತ್ ಸಂಸ್ಥಾನವೊಂದನ್ನು ಬಿಟ್ಟು ಪಾಕಿಸ್ತಾನದ ಜೊತೆಗೆ ಇರಲಿಕ್ಕೆ ಬೇರೆ ಬೇರೆ, ಅಂದರೆ ಕರಾನ್ ಆಗಿರಬಹುದು, ಲಾಸ್ಬೇಲ್ ಆಗಿರಬಹುದು, ಮಕರಾನ್ ಆಗಿರಬಹುದು, ಇದೆಲ್ಲ ಕೂಡ ನಾವು ಪಾಕಿಸ್ತಾನದ ಜೊತೆಗೆ ಇರ್ತೀವಿ ಅಂತ ಹೇಳಿ ಹೇಳಿದ್ವು. ಆ ಕಡೆ ಕಲಾತ್ ಮಾತ್ರ 1876ರಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ನನಗೆ ಯಾವ ಒಂದು ಸ್ವತಂತ್ರ ಸಿಕ್ಕಿತ್ತಲ್ವಾ, ಸ್ಥಾನಮಾನ ಯಾವ್ದು ಸಿಕ್ಕಿತ್ತಲ್ವಾ, ನನಗೆ ಅದೇ ಬೇಕು, ನಾವು ಅದೇ ರೀತಿಯಲ್ಲಿ ಇರ್ತೀವಿ ಅಂತ ಹೇಳಿ ಹೇಳ್ತು. ನಂತರ 1947 ಆಗಸ್ಟ್ 4ರಂದು ಈಸ್ಟ್ India ಕಂಪನಿಯಿಂದ ಭಾರತದಲ್ಲಿ ಕಟ್ಟಕಡೆಯ ವೈಸ್ರಾಯ್ ಆಗಿದ್ದಂತಹ ಲಾರ್ಡ್ ಮೌಂಟ್ ಬ್ಯಾಟನ್ ಅವರ ಜೊತೆಗೆ ಒಂದು ಮಹತ್ವದ ಸಭೆ ನಡೀತು. ಅಂದರೆ ಭಾರತಕ್ಕೆ ಸ್ವತಂತ್ರವನ್ನು ಘೋಷಿಸಲಿಕ್ಕೆ ಕೆಲವೇ ದಿನಗಳು ಬಾಕಿದ್ದಂಥ ಸಂದರ್ಭದಲ್ಲಿ ನಡೆದಂತಹ ಒಂದು ಸಭೆ. ಭಾರತ ಹಾಗೆ Pakistan ಅನ್ನುವಂತಹ ಎರಡು ಪ್ರಮುಖ ದೇಶಗಳಾಗಿ ಒಡೆಯುತ್ತೆ ಅಂತ ಹೇಳಿ ಆ ಸಭೆಯಲ್ಲಿ ಚರ್ಚೆ ಆಯಿತು. ಇನ್ನು ಕಲಾತ್ನ ಮಹಾರಾಜ ತಾನು ಸ್ವತಂತ್ರವಾಗಿ ಮುಂದುವರಿತೀನಿ ಅಂತ ಹೇಳಿ ಹೇಳ್ದ. ಜೊತೆಗೆ ನಾವು Pakistan ಹಾಗೆ ಭಾರತ ಜೊತೆಗೆ ತುಂಬ ಉತ್ತಮ ರೀತಿಯಾದ ಸಂಬಂಧವನ್ನು ಇಟ್ಕೊಳ್ತೀವಿ, ಏನು ಸಮಸ್ಯೆ ಆಗಲ್ಲ ಅನ್ನುವಂತಹ ಒಂದು ಸ್ಪಷ್ಟತೆಯನ್ನು ಕೂಡ ಆತ ಕೊಟ್ಟ. ಇನ್ನು ಜಿನ್ನ ಕೂಡ, ನರಿಬುದ್ಧಿಯ ಜಿನ್ನ ಏನ್ ಮಾಡ್ದ ಅಂತಂದ್ರೆ, ಹೌದು ಹೌದು ಕಲಾತ್ ಸಂಸ್ಥಾನ ಸ್ವತಂತ್ರವಾಗಿಯೇ ಇರಬೇಕು, ಅದೇ ಸರಿ ಅಂತ ಹೇಳಿ ಹೇಳಿ ಸಭೆಯ ನೇತೃತ್ವವನ್ನು ವಹಿಸಿದಂತಹ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಇದಕ್ಕೆ ಒಪ್ಪಿಗೆಯನ್ನು ಕೂಡ ಕೊಟ್ಟರು. ಇನ್ನು ಆ ಸಭೆಯಲ್ಲಿ ನಡೆದಂತಹ ಒಪ್ಪಂದದ ಪ್ರಕಾರ 1947ರ ಆಗಸ್ಟ್ 5ರಿಂದಲೇ ಕಲಾತ್ ರಾಜ್ಯ ಒಂದು ಸ್ವತಂತ್ರ ಸಂಸ್ಥಾನವಾಗಿ ಉಳಿಬೇಕು ಅನ್ನುವಂತಹ ತೀರ್ಮಾನವಾಯಿತು. ಜೊತೆಗೆ ಪಾಕಿಸ್ತಾನಕ್ಕೆ ಸೇರಲಿಕ್ಕೆ ಬಯಸಿದಂತಹ ಕರಾನ್ ಹಾಗೂ ಲಾಸ್ಬೇಲಾ ಪ್ರಾಂತ್ಯಗಳನ್ನು ಕಲಾತ್ ಸಂಸ್ಥಾನದ ಜೊತೆಗೆ ವಿಲೀನಗೊಳಿಸಿ ಕಲಾತ್, ಕರಾನ್ ಹಾಗೂ ಲಾಸ್ಬೇಲಾ ಈ ಮೂರೂ ಪ್ರಾಂತ್ಯಗಳನ್ನು ಒಟ್ಟು ಸೇರಿಸಿ Balochistan ಅಂತ ಕರಿಬೇಕು ಅಂತ ಹೇಳಿ ಒಪ್ಪಂದವನ್ನು ಮಾಡಲಾಯಿತು. ಈ ಒಂದು ಒಪ್ಪಂದಕ್ಕೆ 1947ರ ಆಗಸ್ಟ್ 11ರಂದು ಕಲಾತ್ ಮಹಾರಾಜ ಹಾಗೆ ಜಿನ್ನಾ ಹಾಗೆ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಸಹಿಯನ್ನು ಕೂಡ ಹಾಕಿದ್ರು. ಇನ್ನು ಇವರು 1947ರ ಆಗಸ್ಟ್ 15ರಂದು ಭಾರತದಾದ್ಯಂತ ನಾವು ಸ್ವತಂತ್ರವನ್ನು ಆಚರಿಸಲಾಯ್ತಲ್ವಾ, ಅದೇ ದಿನ Balochistan ಸ್ವತಂತ್ರೋತ್ಸವವನ್ನು ಕೂಡ ಆಚರಿಸಲಾಯಿತು. ಅಲ್ಲಿ ಕೂಡ ಸಾಂಪ್ರದಾಯಿಕ ಧ್ವಜವನ್ನು ಹಾರಿಸಿ ಜನರು ಸಿಹಿ ತಿಂಡಿಗಳನ್ನು ಹಂಚಿಕೊಂಡ್ರು. ಇನ್ನು ಅದಾದ ನಂತರದಲ್ಲಿ 19ನೇ ಶತಮಾನದಲ್ಲಿ ಬ್ರಿಟಿಷರು ತನ್ನಿಂದ ಕಿತ್ಕೊಂಡಂತಹ ಪಾಕಿಸ್ತಾನದ ಸುಪರ್ದಿಗೆ ಕೊಟ್ಟಿದ್ದಂತಹ ಎಲ್ಲಾ ಭೂಭಾಗಗಳನ್ನು ಹಿಂತಿರುಗಿಸುವಂತೆ ಕಲಾತ್ ಮಹಾರಾಜ ಆಗಿನ ಕಡೆಯ ವೈಸ್ರಾಯ್ ಲಾರ್ಡ್ ಮೌಂಟ್ ಬ್ಯಾಟನ್ಗೆ ಪತ್ರವನ್ನು ಬರೆದ್ರು. ಆದರೆ ಒಂದು ಪತ್ರಕ್ಕೂ ಕೂಡ ಆತ ಉತ್ತರವನ್ನ ಕೊಡಲಿಲ್ಲ. ಹಾಗೆ ಉತ್ತರವನ್ನ ಕೊಡದೇ ಇರೋದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ಮಹಮ್ಮದ್ ಅಲಿ ಜಿನ್ನಾ ತನ್ನ ರಿಯಲ್ ಫೇಸನ್ನು ಆತ ತೋರಿಸ್ಲಿಕ್ಕೆ ಪ್ರಾರಂಭ ಮಾಡ್ದ.
ಮೌಂಟ್ ಬ್ಯಾಟನ್ ಜೊತೆಗೆ ಸೇರಿಕೊಂಡು ಬಲೂಚಿಸ್ತಾನವನ್ನು ಹೇಗಾದರೂ ಮಾಡಿ ಪಾಕಿಸ್ತಾನದೊಳಗೆ ಸೇರಿಸಿಕೊಳ್ಳುವಂತಹ ಪ್ರಯತ್ನವನ್ನು ಪ್ರಾರಂಭಿಸಿದ. ಏನು Balochistan ವನ್ನು ರಾಜಕೀಯ ಸ್ಟ್ರಾಟಜಿ ಮೂಲಕ ಪಾಕಿಸ್ತಾನಕ್ಕೆ ಸೇರಿಸಿಕೊಳ್ಳಿಕ್ಕೆ ಲಾರ್ಡ್ ಮೌಂಟ್ ಬ್ಯಾಟನ್ ಹಾಗೆ ಜಿನ್ನಾ ಇಬ್ಬರು ಸೇರಿ ಒಂದು ದೊಡ್ಡ ಪ್ಲ್ಯಾನನ್ನೇ ಮಾಡಿದ್ರು. ತನ್ನ ಪ್ರಾಂತ್ಯಗಳನ್ನು ತನಗೆ ಹಿಂತಿರುಗಿಸಿ ಅಂತ ಹೇಳಿ Balochistan ದ ರಾಜ ಮೌಂಟ್ ಬ್ಯಾಟನ್ಗೆ ಬರೆದಿದ್ದ ಪತ್ರಗಳಿಗೆ ಮೌಂಟ್ ಬ್ಯಾಟನ್ ಉತ್ತರವನ್ನೇ ಕೊಡಲಿಲ್ಲ. ಎಷ್ಟು ಪತ್ರವನ್ನು ಬರೆದ್ರು ಕೂಡ ಆತ ತುಟಿಕ್ ಪಿಟಿಕ್ ಅಂದೆ ಉತ್ತರವನ್ನೇ ಕೊಟ್ಟಿಲ್ಲ. ನಂತರ 1947ರ ಸೆಪ್ಟೆಂಬರ್ 12ರಂದು ಕಲಾತ್ ಸಂಸ್ಥಾನದ ಮಹಾರಾಜರಿಗೆ ನೋಟಿಸ್ ಜಾರಿಗೊಳಿಸಿದ ಬ್ಯಾಟನ್, ನೀವು ಸ್ವತಂತ್ರ ಸ್ಥಾನಮಾನವನ್ನು ಗಳಿಸಿದ್ದೀರಾದ್ರೂ ಕೂಡ ನಿಮಗೆ ಯಾವುದೇ ಅಂತಾರಾಷ್ಟ್ರೀಯ ಗಡಿ ಎಂಬುದನ್ನು ನಾವು ವಿಧಿಸಲಾಗಿಲ್ಲ, ಹಾಗಾಗಿ ನಿಮ್ಮನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೇಶ ಅಂತ ಹೇಳಿ ನಮಗೆ ಗುರುತಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ರು. ಇದರಿಂದ Balochistan ದ ರಾಜನಿಗೆ ಏನು ಮಾಡಬೇಕು, ನಡುನೀರಿನಲ್ಲಿ ಕೈಬಿಟ್ಟಂತಾಯಿತು, ತುಂಬ ಬೇಸರವಾಯಿತು. ನಂತರ 1949ರಲ್ಲಿ ಈ ರಾಜ ಪಾಕಿಸ್ತಾನಕ್ಕೆ ಹೋದ. ಅಲ್ಲಿ ಆತನಿಗೆ ಸಿಗಬೇಕಾದ ಗೌರವಗಳು ಸಿಗಲಿಲ್ಲ. ಆದರೂ ಕೂಡ ತನ್ನ ಒಂದು ರಾಜ್ಯಕ್ಕಾಗಿ, ತನ್ನ ಒಂದು ಪ್ರದೇಶಕ್ಕಾಗಿ ಯಾವುದೇ ರೀತಿಯಾದಂತಹ ಒಂದು ಬೇಸರವನ್ನು ಇಟ್ಕೊಳ್ಳದೆ, ನೋವನ್ನು ಇಟ್ಕೊಳ್ಳದೆ ಜಿನ್ನಾ ಅವರನ್ನು ಸಂಪರ್ಕಿಸಿದ. ಮಹಾರಾಜರು ಜಿನ್ನಾ ಬಳಿ ತಮ್ಮ ಭೂಭಾಗವನ್ನು ಮರಳಿ ಕೊಡಿ ಅಂತ ಹೇಳಿ ವಿನಂತಿಯನ್ನು ಮಾಡಿಕೊಂಡ್ರು. ಆದರೆ ನೀವೇ ಪಾಕಿಸ್ತಾನದೊಂದಿಗೆ ಸೇರ್ಕೊಂಡು ಬಿಡಿ ಅಂತ ಹೇಳಿ ಜಿನ್ನಾ ಹೇಳಿಬಿಟ್ರು. ಇದಕ್ಕೆ ಮಹಾರಾಜ ಒಪ್ಪಲಿಲ್ಲ, ಇಲ್ಲ ಆಗಲ್ಲ ಅಂತ ಹೇಳಿದ್ರು. ಆಗ ಜಿನ್ನಾ ತುಂಬ ಒತ್ತಾಯವನ್ನು ಮಾಡಿದ್ರು. ಆಗ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿಬಿಟ್ಟು ನನ್ನ ರಾಜ್ಯದ ಜನರ ಮಾತನ್ನ ಕೇಳ್ತೀನಿ, ಅವ್ರೇನು ಹೇಳ್ತಾರೆ ನೋಡೋಣ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟು ಹೋದರು. ನಂತರ ಅಲ್ಲಿನ ಜನರಲ್ಲಿ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಇದಕ್ಕೆ ತುಂಬ ವಿರೋಧ ವ್ಯಕ್ತವಾಯಿತು ಬಲೂಚಿ ಜನರಲ್ಲಿ. ಆದರೆ ಮೊಹಮ್ಮದ್ ಅಲಿ ಜಿನ್ನಾ ತುಂಬ ಒತ್ತಡವನ್ನು ಮೇಲಿಂದ ಮೇಲೆ ಹಾಕ್ತಾನೇ ಇದ್ದ. ತಮ್ಮ ಮಾತನ್ನ Balochistan ಕೇಳದೇ ಇದ್ದಾಗ Pakistan Balochistan ದ ಮೇಲೆ ಸೇನಾ ದಾಳಿಯನ್ನು ಮಾಡೋದಾಗಿ ಬೆದರಿಕೆಯನ್ನು ಹಾಕ್ತು. ಆದರೆ ಏನಂತ ಹೇಳಿದ್ರೆ Balochistan ಅಷ್ಟೊಂದು ಸ್ಟ್ರಾಂಗ್ ಆಗಿರಲಿಲ್ಲ ಪಾಕಿಸ್ತಾನದ ಒಂದು ದಾಳಿಯನ್ನು ತಡೆಯುವಷ್ಟು. ಅವರು ಕಾಮನ್ವೆಲ್ತ್ ಹಾಗೆ ಬೇರೆ ಬೇರೆ ಜನರ ಬಳಿ ಸಹಾಯವನ್ನು ಕೋರಿದ್ರು. ಆದರೆ ಯಾರೂ ಕೂಡ ಅವರಿಗೆ ಸಹಾಯವನ್ನು ಮಾಡಲೇ ಇಲ್ಲ. ಹಾಗಾಗಿ 1949ರ ಮಾರ್ಚ್ 18ರಂದು Balochistan ದ ಪ್ರಾಂತ್ಯಗಳಾಗಿದ್ದ ಕರಾನ್, ಲಾಸ್ ಬೇಗಾ ಹಾಗೂ ಮೆಕ್ರಾನ್ ಪ್ರಾಂತ್ಯಗಳು ಪಾಕಿಸ್ತಾನದ ಭಾಗಗಳು ಅಂತ ಹೇಳಿ ಘೋಷಿಸಿಕೊಂಡ್ವು. ಇನ್ನು ಭಾರತ ಯಾಕೆ ಸಹಾಯ ಮಾಡಲಿಕ್ಕೆ ಆಗದಂತಹ ಸ್ಥಿತಿಯಲ್ಲಿ ಇದ್ದು ಬಿಡ್ತು ಅಂತ ಹೇಳಿ ನೋಡೋದಾದರೆ, 1948ರ ಮಾರ್ಚ್ 27ರಂದು ಕಲಾತ್ ಮಹಾರಾಜ ಭಾರತದ ಸೇನಾ ಸಹಾಯವನ್ನು ಕೋರಿದ್ರು. ಆಗಿನ್ನೂ ಕೂಡ ಭಾರತ ಡಿವೈಡ್ ಆಗಿತ್ತು, ಭಾರತ ಹಾಗೆ Pakistan ಅಂತ. ಆನಂತರದಲ್ಲಿ ಮತೀಯ ಗಲಭೆಗಳು, ಗಾಂಧಿ ಹತ್ಯೆ ಆಯಿತು, ಮುಂತಾದ ಘಟನೆಗಳಿಂದ ಭಾರತಕ್ಕೆ ತುಂಬ ಸಮಸ್ಯೆಗಳಿತ್ತು. ಹಾಗಾಗಿ ಭಾರತ ಮತ್ತೊಂದು ಕಡೆ ಸಂವಿಧಾನ ರಚನೆಯಲ್ಲಿ ಮುಳುಗಿತ್ತು. ಭಾರತದಲ್ಲಿರುವಂತಹ ರಾಜ ಸಂಸ್ಥಾನಗಳನ್ನು ಭಾರತಕ್ಕೆ ಸೇರ್ಪಡೆಗೊಳಿಸುವಂತಹ ಕೆಲಸಗಳಿಗೂ ಕೂಡ ಕೈ ಹಾಕಿತ್ತು. ಇಂತಹ ಸಂದರ್ಭದಲ್ಲಿ ಭಾರತ ಕಲಾತ್ ಮಹಾರಾಜರಿಗೆ ಸಹಾಯ ಮಾಡುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಹಾಗಾಗಿ ಯಾವ ಕಡೆಯಿಂದಲೂ Balochistan ದ ರಾಜನಿಗೆ ಸಹಾಯ ಸಿಗಲಿಲ್ಲ. ಸಹಾಯ ಇಲ್ಲದೆ, ಬೆಂಬಲ ಇಲ್ಲದೆ ಆ ರಾಜ ತುಂಬ ಏನಂತ ಹೇಳಿದ್ರೆ ಬೇಸರದಲ್ಲಿ ಮುಳುಗಿ ಹೋಗಿದ್ದ. ಪಾಕಿಸ್ತಾನಕ್ಕೆ ಯಾವಾಗ ಭಾರತದಿಂದ Balochistan ಕ್ಕೆ ಸಹಾಯ ಸಿಗಲ್ಲ ಅಂತ ಗೊತ್ತಾಯಿತು, ಕೂಡಲೇ ಜಿನ್ನಾ ತಡ ಮಾಡದೆ ಕಲಾತ್ ಪ್ರಾಂತ್ಯಕ್ಕೆ ತನ್ನ ಸೇನೆಯನ್ನು ನುಗ್ಗಿಸ್ದ. ಕಲಾತ್ ಮಹಾರಾಜರು ಅನಿವಾರ್ಯವಾಗಿ ಶರಣಾಗಬೇಕಾಯಿತು. ತಮ್ಮ ಪ್ರಾಂತ್ಯವನ್ನು ಪಾಕಿಸ್ತಾನದೊಂದಿಗೆ ವಿಲೀನಗೊಳಿಸುವಂತಹ ಒಪ್ಪಂದಕ್ಕೆ ಜಿನ್ನಾ ಎದುರಲ್ಲೇ ಸಹಿಯನ್ನು ಹಾಕಬೇಕಾಯಿತು. ಅಲ್ಲಿಗೆ 227 ದಿನಗಳಷ್ಟೇ ಒಂದು ಸ್ವತಂತ್ರ ರಾಷ್ಟ್ರವಾಗಿ ಭೂಪಟದಲ್ಲಿ Balochistan ಕಾಣಿಸಿಕೊಳ್ತು. ಇದೀಗ Balochistan ದಟ್ಟ ದರಿದ್ರ ಪರಿಸ್ಥಿತಿಯಲ್ಲಿಯೇ ಮುಂದುವರಿಯುವಂತಹ ಒಂದು ಸ್ಥಿತಿಯಲ್ಲಿಯೇ ಅದು ಇದೆ. ಆದರೆ ಇದೀಗ Balochistan ನಾವು ಸ್ವತಂತ್ರರು ಅಂತ ಹೇಳಿಕೊಳ್ತಾ ಇದ್ದಾರೆ. ಆದರೆ ಇದಕ್ಕೆ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಗುರುತು ಸಿಗುತ್ತಾ ಅಥವಾ ಈ ಹಿಂದಿನಂತೆಯೇ ನಡೆಯುತ್ತಾ, ಏನಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಧನ್ಯವಾದ.